ಮೇ 20, 2025ರಂದು ಅಕಾಲಿಕ ಮಳೆಯಿಂದ ಗೋವಾ ಸಂಪೂರ್ಣ ಜಲಾವೃತವಾಯಿತು. ಈ ಪ್ರವಾಹದ ನಡುವೆಯೂ ಒಂದು ಪವಿತ್ರ ಸ್ಥಳ ಮಾತ್ರ ಸುರಕ್ಷಿತವಾಗಿ ಉಳಿಯಿತು. ಅದುವೇ ಯಜ್ಞ ಮಂಟಪ. ಮೈದಾನ ಜಲಮಯಗೊಂಡರೂ ಮುಖ್ಯ ಮಂಟಪದಲ್ಲಿ ಒಂದೇ ಹನಿ ನೀರು ಬರಲಿಲ್ಲ. ಬದಲಾಗಿ ಶತಚಂಡಿ ಯಜ್ಞದ ಜ್ವಾಲೆ ಪ್ರಕಾಶಮಾನವಾಗಿ ಉರಿಯಿತು. ಇದು ಕಾಕತಾಳೀಯ ಅಲ್ಲ, ಇದು ದೈವಿ ಲೀಲೆ. ಆದಿಶಕ್ತಿ ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿಯ ಕವಚ ಜಾಗೃತವಾಗಿದೆ. ಅವರ ಆಶೀರ್ವಾದ ಈಗ ಭಾರತವನ್ನು ರಕ್ಷಿಸುತ್ತಿದೆ. ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಜಯಂತ ಆಠವಲೆಯವರ ದಿವ್ಯ ಸಂಕಲ್ಪದಡಿಯಲ್ಲಿ ಈ ಯಜ್ಞ ಕೇವಲ ಒಂದು ವಿಧಿಯಲ್ಲ. ಇದು ಭಾರತದ ವಿಜಯ ಮತ್ತು ರಕ್ಷಣೆಗಾಗಿ ಆಧ್ಯಾತ್ಮಿಕ ಕವಚವಾಗಿದೆ. ಮಳೆಯ ನೀರು ಸಂಪೂರ್ಣ ಮೈದಾನವನ್ನು ತುಂಬಿತು. ರಚನೆಗಳು ಕುಸಿದವು, ಆದರೆ ಸಂತರು ಯಜ್ಞ ನಿಲ್ಲಿಸಲಿಲ್ಲ. ಏಕೆಂದರೆ ಭಾರತದ ರಕ್ಷಣೆಗಾಗಿ ಮತ್ತು ಸನಾತನ ಧರ್ಮವನ್ನು ಎತ್ತಿ ಹಿಡಿಯುವ ಈ ಯಜ್ಞವನ್ನು ಮುಂದುವರೆಸುವುದು ನಮ್ಮ ಆಯ್ಕೆಯಲ್ಲ, ಕರ್ತವ್ಯವಾಗಿದೆ. ಭಾರತವು ಸನಾತನ ಧರ್ಮದ ಕೊನೆಯ ಭದ್ರಕೋಟೆ, ಪೃಥ್ವಿಯ ಮೇಲಿನ ಸಾತ್ವಿಕತೆಯ ಭಂಡಾರ. ಜಗತ್ತಿನ ಶಾಂತಿಯು ಭಾರತದ ಉಳಿವಿನ ಮೇಲೆ ನಿಂತಿದೆ. ಎಷ್ಟೇ ಅಡೆತಡೆ ಬಂದರೂ Sanatan Sanstha ಸ್ಥಿರವಾಗಿ ನಿಲ್ಲುತ್ತದೆ. ಧರ್ಮಕ್ಕಾಗಿ, ಭಾರತಕ್ಕಾಗಿ, ಜಗತ್ತಿಗಾಗಿ.